ಬಟ್ ಅತೀ ವೈಚಾರಿಕತೆಯನ್ನು ನಾವು ಕೆಲವು ಸರ್ತಿ ಅಮಾನತಿನಲ್ಲಿ ಇಡಬೇಕು. ಅದು ನಮ್ಮ ಕನಸುಗಳನ್ನು ನಾವು ಪೋಷಿಸ್ಕೊಳ್ಳೋಕ್ಕೆ, ಮನುಷ್ಯ ಸಂಬಂಧಗಳನ್ನು ನಾವು ಜೀವಂತವಾಗಿ ಇಟ್ಕೊಳ್ಳೋಕ್ಕೆ ಮತ್ತು ಸೃಜನಶೀಲವಾಗಿರಲಿಕ್ಕೆ ಬಹಳ ಮುಖ್ಯವಾದ್ದು ಅದು. ಅತಿ ಬುದ್ಧಿವಂತಿಕೆಯನ್ನು ನಾವು ಸ್ವಲ್ಪ ಸಸ್ಪೆನ್ಷನ್ನಲ್ಲಿ ಇಡೋದು ಅಂತ ನನಗನ್ನಿಸಿದೆ. ನನಗೂ ಮತ್ತು ಜರ್ಮನಿಗೂ ಒಂದು ಮೂವತ್ತೈದು ವರ್ಷಗಳಿಗೂ ಮೇಲ್ಪಟ್ಟು ಒಂದು ನಂಟಿದೆ. ಗೋವಾದಲ್ಲಿ ಪರಿಚಯ ಆಗಿದ್ದ ಒಬ್ಬ ಜರ್ಮನ್ ಯೂನಿವರ್ಸಿಟಿಯಲ್ಲಿ ಪ್ರಾಧ್ಯಾಪಕರಾಗಿದ್ದ ಹ್ಯಾನ್ಸ್ ಅನ್ನುವಂಥವರು, ಮೂಲ ಜರ್ಮನ್ ಅವರು, ನಮ್ಮ ತಂದೆಗೆ ಸ್ನೇಹಿತರಾಗಿದ್ದರು. ಅವರು ಪ್ರತಿ ವರ್ಷ ಅಥವಾ ಎರಡು ವರ್ಷಕ್ಕೊಮ್ಮೆ ಭಾರತ ಪ್ರವಾಸ ಬರ್ತಾಯಿದ್ರು, ಕಂಪಲ್ಸರಿಯಾಗಿ ಬರ್ತಾಯಿದ್ರು ಅವರು. ಹಾಗೆ ಬಂದಾಗ ಅವರು ಕರ್ನಾಟಕಕ್ಕೆ ಬಂದಾಗ ಒಂದು ತಿಂಗಳು ಅಥವಾ ಅದಕ್ಕಿಂತ ಮೇಲ್ಪಟ್ಟು ಅವರು ವಾಸ್ತವ್ಯ ನಮ್ಮ ಮನೆಯಲ್ಲೇ ಇರ್ತಾಯಿತ್ತು. ಆವಾಗ ನಾನಿನ್ನು ಹೈಸ್ಕೂಲು ಓದ್ತಾ ಇದ್ದಂಥ ವಿದ್ಯಾರ್ಥಿ. ಅವರು ಬರುವಾಗ ಜರ್ಮನ್ ಅಂದರೆ ಮೂಲ ಜರ್ಮನ್ನಲ್ಲಿರುವ ಪುಸ್ತಕಗಳನ್ನು ಕೆಲವನ್ನ ತಗೊಂಬಂದು ನಮ್ಮ ತಂದೆಗೆ ಕೊಟ್ಟಿದ್ದಾರೆ. ನನಗೆ ಆವಾಗಲೂ ಗೊತ್ತಾಗಿರಲಿಲ್ಲ, ಯಾಕಂದ್ರೆ ನಾವು ಇಂಗ್ಲೀಷೇ ಬರ್ತಾ ಇಲ್ದಿದ್ದ ಕಾಲದಲ್ಲಿ ಇವರು ಜರ್ಮನ್ ಪುಸ್ತಕ ಹೆಂಗೆ ಏನು ಅಂತ ಅನ್ನೋದು ಗೊತ್ತಾಗಿ ಏನೋ ಅದು ಅದಕ್ಕೆ ಅದರದ್ದು ಏನೋ ಒಂದು ರೋಲ್ ಇದ್ದಿರ್ಬೇಕಂತ ಹೇಳಿ ಅದು ನಮ್ಮ ಮನೆ ಗ್ರಂಥಾಲಯದಲ್ಲಿ ಇತ್ತದು, ಇಷ್ಟು ವರ್ಷವೂ ಇತ್ತು. ನಮ್ಮ ತಂದೆ ತೀರ್ಕೊಂಡ ನಂತರ ಲೈಬ್ರರಿಯನ್ನೆಲ್ಲ ನಾವು ಪುಸ್ತಕಗಳನ್ನೆಲ್ಲ ಬೇರೆ ಕಾಲೇಜಿಗೆ ಕೊಟ್ಟಾದಮೇಲೆ ಆ ಪುಸ್ತಕಗಳನ್ನು ನನಗೆ ಕೊಡಬೇಕಂತ ಅನಿಸ್ಲಿಲ್ಲ. ನಾನು ಎತ್ಕೊಂಬಂದು ನಮ್ಮ ಮನೇಲಿ ಇಟ್ಕೊಂಡೆ ಅದನ್ನ. It's been almost ಏಳು ವರ್ಷ ಆಗಿದೆ ಇವಾಗ ಮ ಆ ಪುಸ್ತಕ. ನಾನು ಮೊನ್ನೆ ಮೊನ್ನೆ ಈಗ ಒಂದು ತಿಂಗಳಲ್ಲಿ ನೋಡ್ತಾ ಇರುವಾಗ ಇದು ಇದು ಏನಕ್ಕೆ ಇದು ಇಟ್ಕೊಂಡಿದ್ದೀನಿ ನನಗೆ ಅರ್ಥವೇ ಆಗಲಿಲ್ಲ. ಸರಿ, ಯಾರಿಗಾರ ಕೊಟ್ಬಿಡುವ ಅಂಥೇಳಿ ಮತ್ತೆ ಅದನ್ನು ಕೊಟ್ಬಿಡುವ ಪುಸ್ತಕದ ಡಬ್ಬಿಗೆ ಹಾಕಿಬಿಟ್ಟು ಇಟ್ಟೆ ನಾನು. ಅದಾದಮೇಲೆ ಈ ಪುಸ್ತಕ ಬಂತು. ಹರ್ಷ ಅವ್ರದ್ದು ಒಂದು ಪಾಡ್ಕಾಸ್ಟನ್ನು ಕಳಿಸಿದ್ರು ವಸುಧೇಂದ್ರ ಅವರು. ಅದನ್ನು ಕೇಳ್ತಾ ಹೋದ ಹಾಗೆ ಅದರಲ್ಲಿ ಅವರ ತಾಯಿ ಅವರಿಗೆ, ಹರ್ಷ ಅವರಿಗೆ ಕನ್ನಡವನ್ನು ಕಲಿಸ್ಲಿಕ್ಕೆ ಪಟ್ಟ ಒಂದು ಪಾಡನ್ನು ಕೂಡ ಅದರಲ್ಲಿ ಅವ್ರು ಹೇಳ್ಕೊಂಡಿದ್ದಾರೆ. ಅದು ನನ್ನದೂ ಪಾಡ ಆಗಿದ್ದರಿಂದಾಗಿ ನಾನು ಅದಕ್ಕೆ ಸುಲಭವಾಗಿ ನನ್ನ ರಿಲೇಟ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಯಿತು. ಕೆ ವಿ ಶಾಲೆಯಲ್ಲಿದ್ದ ನನ್ನ ಮಗ ಏನು ಮಾಡು ಕನ್ನಡ, ಹ್ಞೂ ಅದು ಹಠ ತೊಟ್ಟವರಂಗೆ ಕನ್ನಡ ಕಲಿಯಲ್ಲ ಅನ್ನೋ ಥರ ಇದ್ದವನನ್ನು ಕನ್ನಡ ಕಲಿಸ್ಲೇಬೇಕು ಅಂತ ಹಠಕ್ಕೆ ಬಿದ್ದು ಆ ಶಾಲೆ ಬಿಡಿಸಿ ಇನ್ನೊಂದು ಕನ್ನಡ ಕಲಿಸೋ ಶಾಲೆಗೆ ಹಾಕಿ ಅಲ್ಲೂ ಒಂದು ಪಡಿಪಾಟಲು ಪಟ್ಟು ಅಂತೂ ಒಂದು ಮಟ್ಟಿಗೆ ಕನ್ನಡ ಓಕೆ ಅಪ್ಪ ಬಂತು. ತೀರಾ ಏನಲ್ದಿದ್ರು ನಮ್ಮ ಪುಸ್ತಕನಾರು ಓದಕ್ಕೆ ಒಬ್ಬರು ಬೇಕಲ್ಲ ನಮಗೆ, ನಾವು ಬರೆಯೋರಿಗೆ ಅಂತ ಅನ್ನೋದು ಒಂದು ನಮ್ಮ ಸ್ವಾರ್ಥ ಇದ್ದಿರ್ಬೋದು. ಅಂತೂ ಕನ್ನಡ ಬಂತು. ಆದರೆ ಸಾಹಿತ್ಯವನ್ನು ಅವ್ರ ತಾಯಿ ಅವರಿಗೆ ವರ್ಗಾಯಿಸಿದಷ್ಟು ಯಶಸ್ವಿಯಾಗಿ ನಾನು ಇದು ತನಕನೂ ನನ್ನ ಮಗನಿಗೆ ಕೊ ವರ್ಗಾಯಿಸಲಿಕ್ಕೆ ಸಾಧ್ಯ ಆಗಿಲ್ಲ. ಈ ಪುಸ್ತಕ ಓದಿದ ನಂತರ ನನಗೆ ನನ್ನ ಕನಸುಗಳಿಗೂ ಒಂದು ಭವಿಷ್ಯ ಇರಬಹುದು ಅಂತ ಅನ್ನಿಸಿ ಆ ಜರ್ಮನ್ ಪುಸ್ತಕಗಳನ್ನೆಲ್ಲ ಮತ್ತೆ ಆ ಡಬ್ಬಿಯಿಂದ ಎತ್ಬಿಟ್ಟು ನನ್ನ ಕಪಾಟ್ ಒಳಗಡೆ ಇಟ್ಕೊಂಡೆ ಮೊನ್ನೆ. ಸೀರಿಯಸ್ಲಿ, ಅದು ಎಷ್ಟರ ಮಟ್ಟಿಗೆ ಅದು ಸ ನನ್ನ ಕನಸುಗಳು ಸಾಕಾರ ಆಗುತ್ತೋ ಬಿಡುತ್ತೋ ಅದು ಬೇರೆ ಅದು. ಬಟ್ ಅತೀ ವೈಚಾರಿಕತೆಯನ್ನು ನಾವು ಕೆಲವು ಸರ್ತಿ ಅಮಾನತಿನಲ್ಲಿ ಇಡಬೇಕು. ಅದು ನಮ್ಮ ಕನಸುಗಳನ್ನು ನಾವು ಪೋಷಿಸ್ಕೊಳ್ಳೋಕ್ಕೆ, ಮನುಷ್ಯ ಸಂಬಂಧಗಳನ್ನು ನಾವು ಜೀವಂತವಾಗಿ ಇಟ್ಕೊಳ್ಳೋಕ್ಕೆ ಮತ್ತು ಸೃಜನಶೀಲವಾಗಿರಲಿಕ್ಕೆ ಬಹಳ ಮುಖ್ಯವಾದ್ದು ಅದು. ಅತಿ ಬುದ್ಧಿವಂತಿಕೆಯನ್ನು ನಾವು ಸ್ವಲ್ಪ ಸಸ್ಪೆನ್ಷನ್ನಲ್ಲಿ ಇಡೋದು ಅಂತ ನನಗೆ ಅನ್ನಿಸಿದೆ. ಯಾಕೆ ಅಂತಂದರೆ ಸಾಹಿತ್ಯದ ವಿದ್ಯಾರ್ಥಿ ಅಲ್ಲದ ಹರ್ಷ ಅವರು ಕೆಲಸದ ನಿಮಿತ್ತ ಜರ್ಮನಿಗೆ ಹೋಗಿ ಜರ್ಮನ್ನ ಕಲಿತು ಆಮೇಲೆ ಅವರಿಗೆ ಹೇಗೋ ವಸುಧೇಂದ್ರ ಅವರು ಒದಗಿ ಬಂದು ಅವರಿಂದ ಈ ಪುಸ್ತಕವನ್ನು ಅವರು ಅನುವಾದ ಮಾಡಿಸಿ ಇವತ್ತು ತುಂಬ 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 ಒಳ್ಳೆ ಭರವಸೆಯ ಒಬ್ಬ ಅನುವಾದಕರಾಗಿ ಹರ್ಷ ನನಗೆ ಇದರಲ್ಲಿ ಕಾಣ್ತಾರೆ. ಹಾಗಾಗಿ ಈ ಸಣ್ಣ ನನ್ನೊಳಗೆ ಇಂಥದ್ದೊಂದು ಸಣ್ಣ ಆಸೆಯನ್ನು ಹೊತ್ತಿಸಿದ ಈ ಪುಸ್ತಕಕ್ಕೆ ಮತ್ತು ಹರ್ಷ ಅವರಿಗೆ ಮತ್ತು ವಸುಧೇಂದ್ರ ಅವರಿಗೆ ನಾನು ಯಾವತ್ತೂ ಕೃತಜ್ಞವಾಗಿ ಇರ್ತೀನಿ. ವಸುಧೇಂದ್ರ ಅವರು ಈ ಪುಸ್ತಕ ಕಳಿಸಿ ಆದ ನಂತರ ನಾನು ಓದಿ ಆದ ಮೇಲೆ ಅವರಿಗೆ ಒಂದು ದಿನ ಕಾಲ್ ಮಾಡಿದೆ. ನಾನು ಅವ್ರಿಗೆ ಕರೆ ಮಾಡಿ ನಾನು ಅವ್ರಿಗೆ ಕೇಳಿದೆ, ಇದು ಮೂಲ ಶೀರ್ಷಿಕೆ ಬಂದು ಬೇರೆ ಇದೆ, ಇದರ ಶೀರ್ಷಿಕೆಯನ್ನು ಯಾತಕ್ಕೆ ಬದಲಾಯಿಸಿದರು ಅಂತ ತಿಳ್ಕೊಬೇಕಿತ್ತು ಅಂತ ಹೇಳಿ. ಅವರು, ನಾನು ನಿಮಗೆ ಒಂದು ಪಾಡ್ಕಾಸ್ಟನ್ನು ಕಳಿಸಿದ್ದೀನಿ, ಅದರಲ್ಲಿ ಅವ್ರು ಹರ್ಷ ಅವರೆಲ್ಲ ವಿವರವಾಗಿ ಮಾತಾಡಿದ್ದಾರೆ, ಕೇಳ್ಕೊಳ್ಳಿ ಅಂತ. ಅರೆ, ನಾನು ಕೇಳಬೇಕಾದ ಪ್ರಶ್ನೆ ನಿಮಗೆ ಹೆಂಗೆ ಗೊತ್ತು, ನೀವು ಹೆಂಗೆ ಕಳಿಸಿದ್ದೀರಿ, ವಿಚಿತ್ರ ಅಲ್ಲ ಇದು ಅಂತ. ಅವ್ರು ನಗಾಡಿದ್ರು, ಅದು ಹಾಗೆ ಅದು ಅಂತಂದು. ನನಗೆ ಇದೊಂದು ಕಾರ್ಯಕಾರಣ ಮೀರಿದಂತಹ ಒಂದು ಘಟನೆ. ಇಂಥ ಘಟನೆಗಳು ನಮ್ಮೆಲ್ಲರ ಬದುಕಲ್ಲೂ ಯಾವಾಗಲೂ ಹೀಗೆ ಜರುಗಿರ್ತವೆ. ಮತ್ತು ಬದುಕಿನ ಅತ್ಯಂತ ಅರ್ಥಪೂರ್ಣವಾದ ಸಂವಾದಗಳು ಮೌನದಲ್ಲೇ ಜರುಗೋದು ಅನ್ನುವ ನನ್ನ ನಂಬಿಕೆಯನ್ನು ಈ ಸಣ್ಣದೊಂದು ಘಟನೆ ಮತ್ತೆ ಮರುಕಳಿಸೋ ಹಾಗೆ, ಜೀವಂತಗೊಳಿಸೋ ಹಾಗೆ, ಅದನ್ನು ಹಿಗ್ಗಿಸೋ ಹಾಗೆ ಮಾಡ್ತು. ಆಮೇಲೆ ಅಂತೂ ನೋಡಿದೆ, ಇದೇನೆಂದರೆ ಫೋನಲ್ಲಿ ಹಿಂಗಿದ್ದಾಗ ಹಿಂಗೆ ಇಟ್ಕೊಂಡು ಅಲ್ಲಿ ತಕ್ಷಣನೇ ಕಳಿಸೋ ಅಂತ ಇವ ಟೆಕ್ನಾಲಜಿಗಳಲ್ಲಿ ಹಾಗೇನಾರು ಇದೆ ಇಲ್ಲ. ನಾನು ಮಾಡೋಕ್ಕೆ ಮೊದಲು ಒಂದೆರಡು ನಿಮಿಷ ಮೊದಲು ಅವ್ರು ಅದನ್ನು ಕಳಿಸಿದ್ದಾರೆ. ಮತ್ತು ಆಗಷ್ಟೇ ಈ ಕಾದಂಬರಿಯನ್ನು ನಾನು ಓದಿದ್ರಿಂದಾಗಿ ಈ ಕಾದಂಬರಿ ಎಷ್ಟು ಮಾತಿನಲ್ಲಿ ಜರುಗುತ್ತೋ ಅದಕ್ಕಿಂತ ಹೆಚ್ಚಿಗೆ ಅದು ಮೌನದಲ್ಲಿ ಘಟಿಸ್ತಾ ಹೋಗುತ್ತೆ. ಮತ್ತು ಬೇರೆ ಬೇರೆ ಮೌನದ ಆವರಣಗಳನ್ನು ಕೂಡ ಈ ಕಾದಂಬರಿ ಸೃಷ್ಟಿಸ್ತಾ ಹೋಗುತ್ತೆ. ಅದನ್ನು ಕೂಡ ನಾನು ಇನ್ನೊಂದೇ ದೃಷ್ಟಿಕೋನದಿಂದ ಅರ್ಥ ಮಾಡಿಕೊಳ್ಳುವ ಹಾಗೆ ವಸುಧೇಂದ್ರ ಮತ್ತು ನನ್ನ ನಡುವಿನ ಅವರ ಒಂದು ಸಂವಾದ ಏನಿದೆ ಅದು ಅವತ್ತು ನಡೀತು ಅಂತ ನನಗನ್ಸುತ್ತೆ. ಯಾಕಂದರೆ ನಮ್ಗನ್ಸಿದ್ದನ್ನು ಮಾತಿನಲ್ಲಿ ಹೇಳ್ಬಹುದು, ಮಾತನ್ನು ಮಾತಿನಲ್ಲಿ ಹೇಳ್ಬೋದು, ಆದರೆ ಮೌನವನ್ನು ಕೂಡ ಮಾತಿನಲ್ಲೇ ಹೇಳಬೇಕಾದ ಸಂಕಷ್ಟ ಲೇಖಕರದ್ದು. ಅದನ್ನು ಹಿಡಿಯೋದು ತುಂಬ ಕಷ್ಟ. ಮೂಲ ಕಾದಂಬರಿ ಅದನ್ನು ಅಂದರೆ ಈ ಅನುವಾದದಲ್ಲಿ ಬಂದಿರುವ ಅದರ ಸತ್ವದ ಆಧಾರದ ಮೇಲೆ ನಾನು ನೋಡೋದಾದರೆ ಹೇಳೋದಾದರೆ ಈ ಕಾದಂಬರಿ ಆ ಅಂಥ ಮೌನದ ಗಳಿಗೆಗಳನ್ನು ತುಂಬ ಸಮರ್ಥವಾಗಿ ಹಿಡಿದಿಟ್ಟಿದೆ. ಮತ್ತು ಹರ್ಷ ಅವರಿಗೂ ಕೂಡ ತುಂಬ ಎಕ್ಸ್ಟೆಂಟ್ವರೆಗೆ ಈ ಮೌನದ ಆವರಣವನ್ನು ಹಿಡಿಲಿಕ್ಕೆ ಸಾಧ್ಯ ಆಗಿದೆ ಅಂತ ನಾನು ಅಂದ್ಕೋತೀನಿ. ಮತ್ತು ಅದು ಮೊದಲ ಪ್ರಯತ್ನದಲ್ಲೇ, ಒಂದು ಅನುವಾದದ ಮೊದಲ ಪ್ರಯತ್ನದಲ್ಲೇ ಅದು ಸಾಧ್ಯ ಆಗೋದು ಬಹಳ ಅಪರೂಪದ ಒಂದು ಒಂದು ವಿದ್ಯಮಾನ ಅಂತ ನನಗನ್ಸುತ್ತೆ. ಈ ಬದಲಿಸಿದ ಶೀರ್ಷಿಕೆ ಬಗ್ಗೆನೇ ಒಂದೆರಡು ಮಾತನ್ನು ಆಡಿ ನಾನು ಮುಂದುವರಿತೇನೆ. ಇದರ ಮೂಲ ಶೀರ್ಷಿಕೆ ಬಂದು ಟ್ವೆಂಟಿ ಟೂ ಬಾನೆನ್, ಕರೆಕ್ಟ್ ಅಲ್ಲ? ಹಾಂ, ಟ್ವೆಂಟಿ ಟೂ ಬಾನ್ ಬಾನೆನ್ ಅಂತ ಜರ್ಮನ್ ಶೀರ್ಷಿಕೆ ಇರೋವಂಥದ್ದು. ಅಂದರೆ ಇಂಗ್ಲೀಷ್ನಲ್ಲಿ ಅದು ಟ್ವೆಂಟಿ ಟೂ ಲೆನ್ಸ್ ಅಂತ ನೀವು ಕರಿಬೋದು. ಅಂದರೆ ಒಂದು ಈಜುಕೊಳದ ಒಂದು ಸುತ್ತ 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 ಈಜು ಹೊಡ್ಕೊಂಡು ಬರೋದನ್ನು ಒಂದು ಬಾನನ್ ಅಂತ ಕರೀತಾರೆ. ಸೊ ಈ ಈ ಕಾದಂಬರಿಯಲ್ಲಿ ಬರುವಂತಹ ಕಥಾನಾಯಕಿ ಏನಿದ್ದಾಳೆ ಟಿಲ್ಡಾ, ಅವಳು ಪ್ರತಿದಿನ ಇಪ್ಪತ್ತೆರಡು ಸುತ್ತು ಈಜುಕೊಳದಲ್ಲಿ ಸುತ್ಕೊಂತ ಬರ್ತಾ ಇರ್ತಾಳೆ ಅವಳು. ಹಾಗಾಗಿ ಅದನ್ನು ಇಪ್ಪತ್ ಇಪ್ಪತ್ತೆರಡು ಸುತ್ತುಗಳು ಅಂತ ಅವರು ಮಾಡಬೇಕಾಗಿತ್ತು ಅಥವಾ ಮಾಡ್ಬೋದಿತ್ತೇನೋ ಅದನ್ನು ಅವ್ರು ಹಾಗೆ ಕನ್ನಡಕ್ಕೆ ತಂದಿದ್ರೆ. ಬಾನೆನ್ ಅಂತಂದರೆ ಒಂದು ಸರ್ಕ್ಯೂಟ್ ಅಥವಾ ಒಂದು ಕೋರ್ಸ್ ಅಂತ ಅನ್ನೋದು, ಮತ್ತು ಎಲ್ಲೋ ಒಂದು ಕಡೆಗೆ ನಮ್ಮ ಹಾದಿಯನ್ನು ನಾವು ನಿರ್ಮಿಸ್ಕೊಳ್ತಾ ಸಾಗೋದು ಅಂತ ಹೇಳಿ ಅದು ಒಂದು ಕ್ರಿಯೆ, ಅದು ಕ್ರಿಯೆಯನ್ನು ಸೂಚಿಸುವಂತಹ ಒಂದು ಶೀರ್ಷಿಕೆ ಅದು. ಒಬ್ಬ ಅನುವಾದಕಿಯಾಗಿ ನನಗೆ ಅನುವಾದ ಅನ್ನುವಂಥದ್ದು ಒಂದು ಪಠ್ಯದ ವಿಶ್ಲೇಷಣೆ ಕೂಡ ಹೌದು. ಅದು ಇಂಟರ್ಪ್ರಿಟೇಷನ್, ಒಂದು ಟೆಕ್ಸ್ಟಿನ ಇಂಟರ್ಪ್ರಿಟೇಷನ್ ಆಗಿರುತ್ತೆ ಅನುವಾದ ಅನ್ನುವಂಥದ್ದು. ಈ ಬದಲಿಸಿದಂತಹ ಶೀರ್ಷಿಕೆ ಏನಿದೆ ಅದು ಅಂಥದ್ದೇ ಒಂದು ಇಂಟರ್ಪ್ರಿಟೇಷನ್. ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಅನ್ನೋದು ಈ ಕಾದಂಬರಿಯ ಮುಖ್ಯ ಕೇಂದ್ರಗಳಲ್ಲಿ ಒಂದು, ಮತ್ತು ಹಲವಾರು ಸಂಗತಿಗಳು, ಘಟನಾವಳಿಗಳು ಆ ಸ್ವಿಮ್ಮಿಂಗ್ ಪೂಲನ್ನು ಸ್ವಿಮ್ಮಿಂಗ್ ಪೂಲ್ನಲ್ಲೇನೇ ನಡೆಯೋ ನಡೀತವೆ. ಯಾತಕ್ಕೆ ಬದಲಿಸಿದ್ದಾರೆ ಅಂತ ಅನ್ನೋದಕ್ಕೆ ಹರ್ಷ ಅವರ ವಿವರಣೆ ಏನಿದೆ ಅಂದರೆ, ಮೊದಲನೇದು ಸ್ವಿಮ್ಮಿಂಗ್ ಅನ್ನೋದು ಅಥವಾ ಸ್ವಿಮ್ಮಿಂಗ್ ಪೂಲ್ ಅನ್ನುವಂಥದ್ದು ನಮ್ಮ ಇಲ್ಲಿ ಕರ್ನಾಟಕದ ಸಂದರ್ಭದಲ್ಲಿ ಅದು ಅಷ್ಟು ಸಾಮಾನ್ಯವಾದಂತಹ ಒಂದು ಸಂಗತಿ ಅಲ್ಲ. ಅಂದರೆ ವೆಸ್ಟರ್ನ್ ಕಂಟ್ರಿಗಳಿಗೆ ಹೋಲಿಕೆಯಲ್ಲಿ ನೋಡಿದರೆ ನಮ್ಗಳ ನಮ್ಮ ಜೀವನದ ಭಾಗ ಅಲ್ಲ ಅದು ಈಜು ಅನ್ನುವಂಥದ್ದು. ಸೊ ಹಾಗಾಗಿ ಈಸಿಲಿ ಸುಲಭವಾಗಿ ನಾವು ಅದಕ್ಕೆ ರಿಲೇಟ್ ಮಾಡ್ಕೊಳ್ಳೋಕ್ಕಾಗದೆ ಹೋಗಬಹುದು ಅನ್ನೋದು ಒಂದಿರ್ಬೋದು. ಎರಡನೇದು, ಇದರಲ್ಲಿ ಅಕ್ಕ ಮತ್ತು ತಂಗಿಯರ ಟಿಲ್ಡಾ ಮತ್ತು ಈಡಾ ಅವರ ಪ್ರೀತಿ ಏನಿದೆ, ಆ ಸಂಬಂಧ ಏನಿದೆ, ಆ ಸಂಬಂಧದ ಕೋಶ ಆ ಕಾದಂಬರಿಯ ಮುಖ್ಯ ಒಂದು ಸಂಗತಿಗಳಲ್ಲಿ ಒಂದಾದ್ರಿಂದ ಮತ್ತು ನಾವು ಇದಕ್ಕೆ ಸುಲಭವಾಗಿ ನಮ್ಮನ್ನು ಸಂಬಂಧಿಸ್ಕೊಳ್ಬಹುದು ಅನ್ನುವ ಕಾರಣಕ್ಕೆ ನಾನು ಈ ಶೀರ್ಷಿಕೆಯನ್ನು ಬದಲಿಸಿದೆ ಅಂತ ಅನ್ನೋದು ಹರ್ಷ ಅವರ ವಿವರಣೆ. ಅದು ಸರಿ ಕೂಡ ಹೌದು. ಆದರೆ ತನ್ನ ಬದುಕಿನ ಹಾದಿಯನ್ನು ನಿರ್ಮಿಸ್ಕೊಳ್ತಾ ಸಾಗುವಂತಹ ಟಿಲ್ಡಾ ಅವಳ ದೈಹಿಕ ಮತ್ತು ಮಾನಸಿಕ ಸಂಘರ್ಷವನ್ನು ಈ ಟ್ವೆಂಟಿ ಟೂ ಬಾನೆನ್ ಅನ್ನುವಂತಹ ಶೀರ್ಷಿಕೆ ಸೂಚಿಸ್ತಾ ಇದೆ ಅನ್ನುವುದನ್ನು ನಾವು ಬದಿಗೆ ಸರಿಸ್ಲಿಕ್ಕೆ ಆಗಲ್ಲ. ಅದನ್ನು ಗಮನದಲ್ಲಿಟ್ಕೊಂಡೇನೇನೆ ಈ Nanna Tangi Eda ಅನ್ನುವ ಟ ಇವಾಗಿನ ಟೈಟಲ್ ಏನಿದೆ ಅದು ಒಟ್ಟಿಗೆನೆ ಥಟ್ಟಂತ ನಮ್ಮ ಫೋಕಸನ್ನು, ಕಾದಂಬರಿಯನ್ನು ಓದುವ ನಮ್ಮ ಫೋಕಸನ್ನು ಶಿಫ್ಟ್ ಮಾಡೋದನ್ನು ಕೂಡ ನಾವು ನೆಗ್ಲೆಕ್ಟ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅಂದರೆ ನಮ್ಮ ಓದಿನ ನೆರೆಟಿವನ್ನು ಈ ಶೀರ್ಷಿಕೆ ಬದಲು ಮಾಡಿಬಿಡುತ್ತೆ. ಈಗ ನಾವು ಟ್ವೆಂಟಿ ಟು ಬಾನೆನ್ ಅಂತ ಅಂದಾಗ ನನ್ನ ಓದಿನ ನೆರೆಟಿವ್ ಏನಾಗುತ್ತೆ, ಮತ್ತು ನನ್ನ ತಂಗಿ ಈಡ ಅಂತ ಅನ್ನುವಾಗ ಏನಾಗುತ್ತೆ, ಎರಡು ಪೂರ್ ಇದು ಸರಿ ತಪ್ಪು ಇದು ಅನ್ನೋದರ ವಿಶ್ಲೇಷಣೆ ಅದು ಖಂಡಿತ ಅಲ್ಲ ಅದು. ಆದರೆ ಒಂದು ಅನುವಾದ ಅನುವಾದ ಮಾಡುವಂಥ ಹೊತ್ತಿನಲ್ಲಿ ಒಬ್ಬ ಅನುವಾದಕ ಎಷ್ಟೆಲ್ಲ ಕೋನಗಳಲ್ಲಿ ಯೋಚನೆ ಮಾಡ್ತಾ ಇರ್ತಾನೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾದದ್ದು. ಮತ್ತು ಅವರು ನೋಡಿ ಈ ಶೀರ್ಷಿಕೆ ಬದಲ ಮಾಡಿದಾಗ ಅವರ ತಲೆ ಒಳಗಡೆ ಕರ್ನಾಟಕದ ಒಂದು ಸಾಮಾಜಿಕ ಸಂದರ್ಭ ಇದೆ, ನಮ್ಮ ಕೌಟುಂಬಿಕ ವ್ಯವಸ್ಥೆಯ ಒಂದು ಚಿತ್ರಣ ಅವರ ಮನಸ್ಸಿನಲ್ಲಿದೆ. ಅದರಿಂದಾಗಿ ಇದು ಹೆಚ್ಚು ಬೇಗ ನಾನು ಅರ್ಥ ಮಾಡ್ಕೊಳ್ಬಲ್ಲೆ ಅಥವಾ ನಾನು ಅದನ್ನು ನನ್ನ ಅನುಭವವಾಗಿ ತಗೊಳ್ಬಲ್ಲೆ ಅನ್ನುವಂಥದ್ದು ಅವರ ಒಂದು ವಿಶ್ಲೇಷಣೆ ಆಗಿರುವಂಥದ್ದನ್ನು ಕೂಡ ನಾವಿಲ್ಲಿ ಗಮನಿಸಬೇಕು. ಈ ಎರಡೂ ಶೀರ್ಷಿಕೆಗಳು ಒಂದು ಜರ್ನಿಯನ್ನು, ಈ ಕಾದಂಬರಿಯ ಜರ್ನಿಯನ್ನು, ಅದರ ಒಳಗಡೆ ಇರುವಂತಹ ಒಂದು ಟ್ರಾನ್ಸ್ಫಾರ್ಮೇಷನ್ ಅಂತ ನಾವು ಏನನ್ನ ಕರಿತೀವಿ, ನಾನು ಗಮನಿಸ್ಕೊಂಡ ಹಾಗೆ ಅದನ್ನು ಮುಟ್ಟುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾವೆ ಅಂತ ನನಗನ್ಸುತ್ತೆ. ಈ ಬಾನೆನ್ ಟ್ವೆಂಟಿ ಟು ಬಾನೆನ್ ಅಂತ ಏನು ಅದು ಒಂದು ಕ್ರಿಯೆ. ಈ ನನ್ನ ತಂಗಿ ಈಡ ಸೂಚಿಸ್ತಾ ಇರುವಂತಹ ಆ ಪ್ರೀತಿಯ ಭಾವ ಏನಿದೆ ಅದು ಆ ಬಾನೆನ್ ಅನ್ನೋದರಲ್ಲಿ ಕ್ರಿಯೆಯಾಗಿ ಕನ್ವರ್ಟ್ ಆಗ್ತಾ ಇದೆ. ನಾನು ನಿನ್ನನ್ನು ಪ್ರೀತಿ ಮಾಡ್ತೀನಿ ಅಂತ ನಾವು ಹೇಳ್ಬಿಡ್ಬೋದು ಯಾರಿಗಾದರೂ ಸುಲಭವಾಗಿ. ನಿನ್ನ ಪ್ರೀತಿ ನಿನ್ನ ಕ್ರಿಯೆನಲ್ಲಿ ನನಗೆ ಗೊತ್ತೇ ಆಗಲಿಲ್ಲ ಅಂತ ಅನ್ನೋದಾದರೆ ನೀನು ಮಾಡ್ತಾ ಇರೋ ಸ್ಟೇಟ್ಮೆಂಟ್ಗೆ ಏನರ್ಥ?
ಆ ಪ್ರೀತಿ ಅನ್ನುವ ಭಾವ ಒಂದು ಕ್ರಿಯೆಯಾಗಿ ಪರಿವರ್ತನೆ ಆದಾಗ ಮಾತ್ರ ಅದಕ್ಕೆ ನಿಜವಾಗ್ಲೂ ಅರ್ಥ ಮತ್ತು ಅದು ತನ್ನ ಪರಿಪೂರ್ಣತೆಯನ್ನು ಸಾಧಿಸುವ ಒಂದು ಹಾದಿಯಲ್ಲಿ ಇರ್ತದೆ ಅನ್ನುವಂಥದ್ದನ್ನು ಈ ಎರಡೂ ಶೀರ್ಷಿಕೆಗಳು ಒಂದಲ್ಲ ಒಂದು ರೀತಿಯಲ್ಲಿ ಅದನ್ನು ಮುಟ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾವೆ ಅಂತ ನನಗನ್ಸುತ್ತೆ. ಯಾವಾಗ ಪ್ರೀತಿ ಅನ್ನುವ ಭಾವ, ಅದು ಅನ್ಕಂಡೀಷನಲ್ ಆದ ಪ್ರೀತಿ ಅನ್ನುವ ಭಾವ ಬೆಳೆಯತ್ತೋ ಅದೊಂದು ಜವಾಬ್ದಾರಿಯಾಗಿ ಕನ್ವರ್ಟ್ ಆಗ್ತಾ ಇರುತ್ತೆ. ಆ ಜರ್ನಿಯನ್ನು ಈ ಕಾದಂಬರಿ ಹೇಳ್ತಾ ಇದೆ ಮತ್ತು ಎರಡೂ ಟೈಟಲ್ಗಳು ಆ ಜರ್ನಿಯನ್ನು ಮುಟ್ಟುವಂತಹ ಒಂದು ಯಶಸ್ವಿ ರೀತಿಯಲ್ಲಿ, ಯಶಸ್ಸಿನ ಯಶಸ್ವಿ ರೀತಿಯಲ್ಲಿ ಅದನ್ನು ಮುಟ್ಟಕ್ಕೂ ಪ್ರಯತ್ನ ಮಾಡ್ತಾ ಇದ್ದಾವೆ ಅಂತ ಅನಿಸುತ್ತೆ. ಹಾಗೆ ನೋಡಿದರೆ ಇದೊಂದು ಬಹಳ ದೈನಂದಿನ ಬದುಕಿನ ಸಾಧಾರಣ ಘಟನೆಗಳ ಸುತ್ತ ನಡೆಯುವಂತಹ ಒಂದು ಕಾದಂಬರಿ ಇದು. ಬಹಳ ರೋಚಕವಾದದ್ದನ್ನು ನಿರೀಕ್ಷೆ ಮಾಡುವಂಥವರಿಗೆ ಅಥವಾ ಭಯಂಕರವಾದ ಏರಿಳಿತಗಳಿರಬೇಕು, ಭಯಂಕರವಾಗಿ ಇನ್ನೇನೋ ಇರಬೇಕು, ಘಟನೆಗಳು ಘಟಿಸ್ತಾ ಇರಬೇಕು ಅಂತ ನಿರೀಕ್ಷೆ ಮಾಡುವಂಥವರಿಗೆ ಇದು ರುಚಿಸದೆ ಹೋಗಬಹುದು. ದೈನಿಕ ಯಾರಿಗೆ ತಾನೇ ಇಷ್ಟ ಆಗುತ್ತೆ? ದಿನ ಕಸ ಗುಡಿಸ್ಬೇಕು, ದಿನ ಧೂಳುರ್ಸ್ಬೇಕು, ದಿನ ಪಾತ್ರೆ ತೊಳಿಬೇಕು, ದಿನ ಬಟ್ಟೆ ಒಗಿಬೇಕು, ಈ ಕತೆ ಹೇಳಿದ್ರೆ ನಮ್ಗೆ ಯಾರಿಗೆ ಇಷ್ಟ ಆಗ್ಬೋದು? ದೈನಿಕ ಅನ್ನುವಂಥದ್ದು ನಮ್ಮೆಲ್ಲರಿಗೂ ಬಹಳ ತ್ರಾಸ ಮಾಡಿಬಿಡಬಹುದಾದ, ಆಸಕ್ತಿಯೇ ಹುಟ್ಟಿಸದ ಕೆಲಸಗಳು. ಅದನ್ನ ಇಟ್ಕೊಂಡು ಕತೆ ಬರಿತೀನಿ, ಅದನ್ನ ಇಟ್ಕೊಂಡು ಕಾದಂಬರಿ ಮಾಡ್ತೀನಿ ಅಂತಂದರೆ, ಆದರೆ ನಮ್ಮೆಲ್ಲರ ಬದುಕಲ್ಲೂ ನಡೀತಾ ಇರುವಂತಹ ಈ ಯಾಂತ್ರಿಕತೆಯನ್ನು ನಾವು ಹೇಗೆ, ಎಷ್ಟು ತೀವ್ರತೆಯಲ್ಲಿ, ಎಷ್ಟು ಪ್ರಾಮಾಣಿಕತೆಯಲ್ಲಿ ಎದುರಾಗ್ತೀವಿ ಅಂತ ಅನ್ನುವಂಥದ್ದು ಒಟ್ಟಾರೆಯಾಗಿ ಆ ಘಟನೆಗಳನ್ನು ಮಗಚಿಬಿಡುವಂತಹ ಶಕ್ತಿಯನ್ನು ನಮ್ಮ ಪ್ರಾಮಾಣಿಕತೆ ಮತ್ತು ನಮ್ಮ ತೀವ್ರತೆ ಒಳಗೊಂಡಿರುತ್ತೆ ಅಂತ ಅನಿಸುತ್ತೆ. ಆ ಕಥಾನಾಯಕಿ ಟಿಲ್ಡಾ ಅವಳು ಅಸಾಧಾರಣ ಬುದ್ಧಿವಂತೆ, ಅವಳು ಗಣಿತದಲ್ಲಿ. ಈಗಾಗಲೇ ಅವಳ ಸ್ನೇಹಿತರೆಲ್ಲರೂ ಅವಳ ಭವಿಷ್ಯವನ್ನು ಹುಡುಕೊಂಡು ಬೇರೆ ಬೇರೆ ಊರುಗಳಿಗೆ ಹೊರಟೋಗಿದ್ದಾರೆ. ಈಗ ಅವಳೊಬ್ಬಳೇ ಊರಿನಲ್ಲಿ ಒಬ್ಬಳು ಹಳಬಳಾಗಿ ಉಳ್ಕೊಂಡಿದ್ದಾಳೆ. ಯಾಕೆ ಅಂತ ಅನ್ನೋದಕ್ಕೆ ಕಾರಣ ಅದು ಅವಳ ಪುಟ್ಟ ಒಂದು ಎಂಟೊಂಬತ್ತು ವರ್ಷದ ಅವಳ ತಂಗಿ ಈಡಾ. ತಂದೆ ಇಲ್ಲ, ತಾಯಿ ಮದ್ಯವ್ಯಸನಿ, ಕುಟುಂಬವನ್ನು ನೋಡ್ಕೊಳ್ಬೇಕಾದ ಜವಾಬ್ದಾರಿ ಇವಳದು. ಸೂಪರ್ ಮಾರ್ಕೆಟಲ್ಲಿ ಅವಳು ಒಂದು ಪಾರ್ಟ್ ಟೈಮಿನ ಕೆಲಸವನ್ನು ಮಾಡ್ತಾ ಇದ್ದಾಳೆ. ಇಷ್ಟರ ನಡುವೆ ಒಬ್ಬ ಪ್ರೊಫೆಸರ್ನ ಒತ್ತಾಸೆಯಿಂದ ಅವಳು ಪಿ ಎಚ್ ಡಿ ಮಾಡಲಿಕ್ಕೆ ಬರ್ಲಿನ್ಗೋ ಬೇರೆ ಯಾವುದೋ ಊರ್ಲಿಗೆ ಊರಿಗೆ ಹೋಗಬೇಕು ಅಂತ ಎಲ್ಲ ನಿರ್ಧಾರ ಆದ ಹೊತ್ತಿನಲ್ಲಿ ಅವಳ ತಾಯಿ ಸೂಸೈಡ್ ಅಟೆಂಪ್ಟ್ ಮಾಡ್ತಾಳೆ.
ಯಾವುದೋ ಹೊತ್ತಲ್ಲಿ ತಾಯಿ ತಂಗಿಗೆ ತೊಂದರೆ ಮಾಡಿಬಿಡ್ಬೋದು, ಅವಳು ಕುಡಿತದ ಇದರಲ್ಲಿದ್ದಾಗ, ಅಮಲಿನಲ್ಲಿದ್ದಾಗ ಅವಳು ತೊಂದರೆ ಮಾಡಿಬಿಡ್ತಾಳೆ ಅನ್ನುವ ಆತಂಕ ಇವಳಿಗೆ ಪ್ರತೀ ಕ್ಷಣನೂ ಅವಳು ಆ ಭಾರವನ್ನು ಹೊತ್ಕೊಂಡೇ ಇದ್ದಾಳೆ. ಅವಳು ತಾಯಿಯನ್ನು ಹೇಗೋ ಅದರಿಂದ ಬಚಾವ್ ಮಾಡ್ಕೊಂಬರ್ತಾಳೆ. ಇವಳು ಅನ ತೀವ್ರವಾದ ಅನಾರೋಗ್ಯಕ್ಕೆ ತುತ್ತಾಗ್ತಾಳೆ. ಇದರ ನಡುವೆ ಒಂದು ವಿಕ್ಟೋರ್ ಅನ್ನೋನ ಜೊತೆಗೆ ಅವಳಿಗೊಂದು ಪ್ರೇಮ ಆಗುತ್ತೆ. ಇದು ಸುಮ್ಮನೆ ಒಂದು ಸಣ್ಣ ಕಥಾ ಹಂದರ ಇದು. ಇದ್ರ ಒಳಗಡೆ ಎಷ್ಟೊಂದು ಸಂಗತಿಗಳು ಬಂದು ಹೋಗ್ತವೆ. ಬಂಜಗೆರೆ ಸರ್ ಹೇಳ್ದಂಗೆ ಅದು ಮಾದಕ ವ್ಯಸನದ ಒಂದು ಸಂಗತಿ ಇರಬಹುದು, ಒಂದು ವರ್ಗ ಪ್ರಜ್ಞೆಯ ವಿಷಯ ಇರಬಹುದು. ತಂದೆ ಮಕ್ಕಳನ್ನು ನಾವು ಹೆತ್ತು ಬಿಡ್ತೀವಿ ಸರಿ, ಆದರೆ ಅದು ಒಂದು ನಮಗೆ ಬಂಧನ ಅಂತ ಅನ್ಸೋಕ್ಕೆ ಶುರುವಾಗ್ಬಿಟ್ರೆ, ಅದನ್ನೇ ನಾನು ಅವಾಗಲೇ ಹೇಳಿದ್ದು, ಪ್ರೀತಿ ಅನ್ನೋದು ಯಾವಾಗ ಅದು ಜವಾಬ್ದಾರಿಯಾಗಿ ಕನ್ವರ್ಟ್ ಆಗುತ್ತೆ ಅಂತಂದರೆ ನಮಗೆ ಯಾವ ಕಂಡೀಷನ್ಗಳು ಇಲ್ದಲೇ ನಾವು ಒಬ್ಬರನ್ನ ಒಪ್ಕೊಂಡಾಗ ಮಾತ್ರ ಅನ್ನೋದು. ನಾವು ಎತ್ತುಬಿಟ್ಟ ಆ ಕ್ಷಣಕ್ಕೆ ನಮ್ಗೆ ಆ ಜವಾಬ್ದಾರಿ ನಿರ್ವಹಿಸ್ಬಿಡ್ತೀವಿ, ನಾವು ಪೇರೆಂಟ್ಸ್ ಆಗ್ಬಿಟ್ವಿ ಅಂತಲ್ಲ ಅದು. ಅವಳ ತಾಯಿಯ ಜವಾಬ್ದಾರಿಯನ್ನು ಎಷ್ಟು ಸಮರ್ಥವಾಗಿ ಅವಳು ತಗೊಂಡು ತಂಗಿಯನ್ನು ಅವಳು ಕಾಪಾಡ್ಕೊತ ಹೋಗ್ತಾಳೆ ಅನ್ನೋದು. ಇನ್ನೂ ಹಲವಾರು ಸಂಗತಿಗಳು ಈ ಕಥಾಹಂದರದ ಸುತ್ತಲೇ ಬರ್ತಾ ಹೋಗ್ತವೆ. ಆದರೆ ಅವಳು ಈ ಯಾಂತ್ರಿಕತೆಯನ್ನು ಅತ್ಯಂತ ತೀವ್ರವಾಗಿ ಬದುಕನ್ನು ಎದುರುಗೊಳ್ಳೋದ್ರ ಮುಖಾಂತರ ಆ ಯಾಂತ್ರಿಕತೆಯನ್ನು ಅವಳು ಮುರಿತಾ ಹೋಗ್ತಾಳೆ ಟಿಲ್ಡಾ. ಇದರಿಂದಾಗೇನೆ ಅವಳ ಬದುಕಿನ ತುಂಬ ಸಾಧಾರಣವಾದ ಘಟನೆಗಳು ನಮಗೆ ಭಾಳ ಮುಖ್ಯವಾಗಿ ಭಾಳ ಡಿಫ್ರೆಂಟಾಗಿ ಕಾಣ್ತಾ ಹೋಗುತ್ತೆ. ಹಾಗೆ ನೋಡಿದ್ರೆ ಇಪ್ಪತ್ತೆರಡು ಸುತ್ತು ದಿವಸ ಹೋಗಿ ಸುತ್ತೋದು ಅದೊಂದು ಮೊನಾಟನಿ. ಅದು ಇದೇನೇ ದಿವಸ ಬಂದು ಸುತ್ತಾಳೆ, ದಿವಸ ಇಲ್ಲಿಗೆ ಬಂದು ಕೂತ್ಕೋತಾಳೆ ಇವಳು ಅಂತ. ಆದರೆ ಆ ಪ್ರತಿದಿನ ಅವಳು ಈಜುಕೊಳಕ್ಕೆ ಬಂದಾಗ ಅಲ್ಲಿ ಬರುವ ವಿವರಗಳನ್ನು ನಾವು ನೋಡ್ತಾ ಹೋದರೆ ಇದೆಷ್ಟು ಸೂಕ್ಷ್ಮವಾಗಿ ಬದುಕನ್ನು ಇಷ್ಟು ಒಂದು ಮೈಕ್ರೋಸ್ಕೋಪಿಕ್ ಆಗಿ ಅವಳು ನೀರಿನ ಒಳಗಡೆ ಹಿಂಗೆ ಮುಳುಗೋದಾಗ ಅಲ್ಲಿಂದ ನೋಡ್ತಾಳೆ, ಕಾಲ್ಗಳು ಎಂತೆಂಥ ಕಾಲ್ಗಳು ಕಾಣ್ತಾ ಇದೆ, ಚಿಕ್ಕ ಕಾಲ್ಗಳು, ಎಳೆ ಕಾಲ್ಗಳು, ಮುದಿ ಕಾಲ್ಗಳೆಲ್ಲ ಕಾಣ್ತಾ ಇದ್ದಾವೆ ಅಂತ. ಅಂದರೆ ವಯಸ್ಸಾದವ್ರು ಈಜ್ತಾ ಇದ್ದಾರೆ ಅಂತನೋ, ಚಿಕ್ಕ ಮಕ್ಕಳು ಈಜ್ತಾ ಇದ್ದಾರೆ ಅಂತನೋ, ಆ ವಿವರಗಳನ್ನು ಕೊಡುವಂಥ ಕ್ರಮದಲ್ಲೇ ಆ ಆ ಮಾಮೂಲಿಯ ದೈನಂದಿನದ ಆ ವಿವರಗಳೇನೇ ತುಂಬ ಡಿಫ್ರೆಂಟಾಗಿ ನಮಗೆ ಕಾಣೋಕ್ಕೆ ಶುರುವಾಗ್ತವೆ. ಮತ್ತು ಅವಳ ಕೋಪ ಇರ್ಬೋದು, ಅವಳ ಅಸಹಾಯಕತೆ ಇರ್ಬೋದು, ಅವಳ ತಂಗಿ ಎಡೆಗಿನ ಅವಳ ಒಂದು ಅನ್ಕಂಡೀಷನಲ್ ಆದ ಪ್ರೀತಿಯಾಗಿ ಕನ್ವರ್ಟ್ ಆಗ್ತಾ ಹೋಗುತ್ತಲ್ಲ ಈ ಈ ಈ ವಿವರಗಳ ಒಳಗಡೆನೇ, ಅದು ತುಂಬ ಇಂಟ್ರೆಸ್ಟಿಂಗ್ ಆದ ಒಂದು ಜರ್ನಿಯಾಗಿ ನನಗೆ ಕಾಣುತ್ತೆ. ಆ ಟ್ವೆಂಟಿ ಟೂ ಬಾನ್ ನಾನಾಗಲೇ ಹೇಳ್ದಂಗೆ ಅದು ಕೂಡ ಒಂದು ಮೊನಾಟನಿ ಅದು. ಆದರೆ ಅವಳು ಆ ಈಜುಕೊಳಕ್ಕೆ ಹೋಗೋದು ಅವಳ ಇನ್ನೊಂದು ಮೊನಾಟನಸ್ ಲೈಫ್ ಇದೆಯಲ್ಲ ಮನೆ ಒಳಗಡೆದು, ತ ಅಲ್ಲಿ ನೋಡಿದ್ರೆ ಲೈಟ್, ಅಡುಗೆ ಮನೆ ಲೈಟ್ ಆನ್ ಆಗಿದ್ರೆ ಇವಳಿಗೆ ಟೆನ್ಷನ್ ಆಗಿಬಿಡುತ್ತೆ, ಏನೋ ಆಗ್ಬಿಟ್ಟಿದೆ, ನಮ್ಮಮ್ಮ ಹೋಗಲ್ಲೇನೋ ಸ್ಟವ್ ಹತ್ಸ್ಬಿಟ್ಟಿರ್ತಾಳೆ, ಇನ್ನೇನೋ ಮಾಡಿಬಿಟ್ಟಿರ್ತಾಳೆ, ತಂಗಿ ಹೊಡೆದ್ಬಿಟ್ಟಿರ್ತಾಳೆ, ತಂಗಿಗೆ ಇನ್ನೇನೋ ಮಾಡಿರ್ತಾಳೆ, ಓಡ್ಕೊಂಡು ಹೋಗ್ತಾಳೆ ಅವಳು.
ದಿವಸ ಅದೇ ಆ ಗುಂಡು ಮೂಲಂಗಿಗಳು, ದಿವಸ ಅದೇ ಟೇಬಲ್ಲು. ಆ ಮೊನಾಟನಿಯನ್ನು ಮುರಿಲಿಕ್ಕೆ ಅವಳು ಈ ಈಜುಕೊಳದ ಈಜುಕೊಳದ ಮೊನಾಟನಿಗೆ ಹೋಗ್ತಾಳೆ. ಹಾಗೆ ಬಂದ ತಕ್ಷಣನೇ ಆ ಶಿಫ್ಟ್ ಕಾಣುತ್ತಲ್ಲ ನಮಗೆ, ಅದು ಅದು ಮೊನಾಟನಿನೇ, ಇದು ಮೊನಾಟನಿನೇ, ಯಾವುದನ್ನು ಯಾವುದು ಬ್ರೇಕ್ ಮಾಡ್ತಾ ಇದೆ ಅಂತ ಅನ್ನೋದು ನಮಗೆ ಗೊತ್ತಾಗದಂಗೆ ನಮ್ಮ ಬದುಕು ಕೂಡ ಹೀಗೇನೇ ಎಷ್ಟೊಂದು ಘಟನೆಗಳಿಂದ ಮರ್ಜಾಗಿ ಹೋಗಿರುತ್ತೆ ಅಂತ ಅನ್ನೋದು that is something very interesting ಈ ಕಾದಂಬರಿಯಲ್ಲಿ ಅಂತ ಅನ್ಸುತ್ತೆ. ಮತ್ತು ಅವಳು ಆ ಈಜುಕೊಳಕ್ಕಾಗಿ ಹೋಗೋದು, ಅವಳ ವೈಯಕ್ತಿಕ ಬದುಕಿನಲ್ಲಿ ಏನು ಸಂಘರ್ಷಗಳನ್ನು ಅವಳು ಎದುರಿಸ್ತಾ ಇದ್ದಾಳೆ, ಅದರ ಅದನ್ನು ಅದರ ಮೇಲೆ ಅವಳು ಹಿಡಿತವನ್ನು ಸಾಧಿಸೋ ಸಾಧಿಸೋದಕ್ಕೆ ಅಂತ ಅನ್ನೋದು ನಮಗೆ ಅರ್ಥವಾದ ತಕ್ಷಣನೇ ಆ ಮೊನಾಟನಿ ಅಂತ ಅನ್ನೋದು ಎಲಿವೇಟ್ ಆಗಿ ನಮಗೊಂದು ಕ್ರಿಯೇಟಿವ್ ಆಗಿ ಕಾಣೋಕ್ಕೆ ಶುರು ಆಗ್ಬಿಡುತ್ತೆ. ಅಲ್ಲಿ ಕುತ್ಕೊಂಡು ಅವಳ ರಿಂಗ್ ಮೇಲೆ ಆ ಆಕಾಶನ ಹೇ ಆ ವಿವರ ಕೊಡುವಂಥದ್ದು, ಆ ನೀರಿನ ಅಲೆಗಳನ್ನು ವಿವರ ಕೊಡುವಂಥದ್ದು, ಅದನ್ನೆಲ್ಲ ನೋಡ್ತಾ ಇದ್ದರೆ ಇಷ್ಟು ಇಷ್ಟು ದೈನಂದಿನ ಈ ಯಾಂತ್ರಿಕತೆಯಲ್ಲೂ ಕೂಡ ನಾವು ಹೀಗೆ ಡಿಫ್ರೆಂಟ್ ಆದ ಒಂದು ವಿವರಗಳನ್ನು ನಾವು ಹಿಂಗೆ ನೋಡ್ಲಿಕ್ಕೆ ನಮಗೂ ಸಾಧ್ಯ ಇದೆಯಲ್ಲ ಅಂತ ಅನಿಸೋದು ಅಂತ ಹಲವಾರು ಮೊನಾಟನಿಗಳಿಗೆ ಕಾದಂಬರಿಯಲ್ಲಿ ಕಾಣ್ತಾಳೆ. ಅವಳು ಸೂಪರ್ ಮಾರ್ಕೆಟಿಗೆ ಹೋಗ್ತಾಳೆ, ಭಾಳ ಇಂಟ್ರೆಸ್ಟಿಂಗ್ ಆಗಿದೆ ಇದು. ಅವಳು ಕೂತ್ಕೊಂಡು ಇಲ್ಲಿ ಬಿಲ್ ಮಾಡುವಾಗ ಅವಳು ಕತ್ತೆತ್ತಿ ಎದುರುಗಡೆ ಇರೋರು ಯಾ ಯಾರಂತ ಅವಳು ಮುಖ ನೋಡಲ್ಲ. ಅವಳು ಅವಳಿಗದು ಆಟ, ಅದು ಏನೇನು ವಸ್ತುಗಳನ್ನು ಅವ್ರು ಕೊಂಡ್ಕೊಂಡಿದ್ದಾರೆ ಅಂಥೇಳಿ ಅವಳು ಕತ್ತು ಬಗ್ಗಿಸಿನೇ ಮಾಡ್ತಾ ಇರ್ತಾಳೆ. ಅವರು ಯಾವ ಬ್ರ್ಯಾಂಡಿನ ವಸ್ತುನ ಕೊಂಡ್ಕೋತಾರೆ ಕೊಂಡ್ಕೊಂಡಿದ್ದಾರೆ, ಅವ್ರು ಏನೇನು ವಸ್ತುಗಳನ್ನು ಕೊಂಡ್ಕೊಂಡಿದ್ದಾರೆ ಅನ್ನುವುದರ ಆಧಾರದ ಮೇಲೆ ಇವರು ಹೆಂಗಸರಿರ್ಬೋದಾ, ಇವರು ಗಂಡಸರಿರ್ಬೋದಾ, ಇವರು ಮಕ್ಕಳಿರ್ಬೋದಾ, ಇವರು ವಯಸ್ಸಾದವ್ರು ಇರ್ಬೋದಾ, ಇವ್ರು ಯಾರಿರ್ಬಹುದು ಅಥವಾ ರೆಗ್ಯುಲರಾಗಿ ಬರುವಂಥವ್ರು ಸೂಪರ್ ಮಾರ್ಕೆಟ್ಗೆ ಅನ್ನೋದನ್ನು ಅವಳು ಕತ್ತು ಬಗ್ಗಿಸ್ಕೊಂಡೇನೆ ಊಹೆ ಮಾಡಿ ಆಮೇಲೆ ಕತ್ತೆತ್ತಾಳೆ. ಹಂಗೆ ನೋಡಿದ್ರೆ ಸುಮ್ಮನೆ ಕುತ್ಕೊಂಡು ಬಿಲ್ ಹೊತ್ತು ದಿವಸ ಅದು ಮೊನಾಟನಿ ಅದು. ಆದರೆ ಆ ಮೊನಾಟನಿಯನ್ನು ಬ್ರೇಕ್ ಮಾಡ್ಕೊಳ್ಳೋದು ಅದು ಕೂಡ ನಮ್ಮ ಕೈ ಒಳಗಡೆನೇ ಇದೆ. ನಮ್ಮ ಬದುಕು ತುಂಬ ಕ್ರಿಯೇಟಿವ್ ಆಗಿ ಕಾಣ್ಲಿಕ್ಕೆ ಸಾಧ್ಯ ಇದೆ ಅಂತ ಅನ್ನೋದು ಭಾಳ ಇಂಟ್ರೆಸ್ಟಿಂಗ್ ಆದ ಈ ಥರದ ವಿವರಗಳು ಇಲ್ಲಿ ಬರ್ತಾ ಹೋಗ್ತವೆ. ನನಗೆ ಅಡಿಗರ ನೀ ಬಳಿಯೊಳಿರುವಾಗೆ ಕವಿತೆಯ ಸಾಲು ನೆನಪಾಯಿತು ಅದನ್ನು ಓದ್ತಾ ಇರೋದು, ಈ ಕಾದಂಬರಿಯ ಇದನ್ನು ಓದ್ತಾ ಇದ್ದಾಗ. ನೈಮಿತ್ತಿಕದ ಕುದಿಮಡಕೆ ತಳದಲ್ಲಿ ನಿತ್ಯದ ನಿರಾತಂಕ ಗಟ್ಟಿಯೋಡು ಅಂತ ಬರುತ್ತೆ ಸಾಲು. ಅಂದರೆ ನಾವು ಪ್ರತಿನಿತ್ಯ ಮಾಡಲೇಬೇಕಾದಂಥ ಕೆಲಸಗಳು, ಜವಾಬ್ದಾರಿಗಳು, ಇವುಗಳನ್ನು ನಾವು ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅದು ನಮ್ಮ ಪ್ರತಿನಿತ್ಯದ ಬದುಕು ನೈಮಿತ್ತಿಕತೆಯಲ್ಲಿ ಬದ್ಧ ಆಗಿರುತ್ತದು. ಇದು ಯಾವತ್ತೂ ಕುದಿ ಮಡಕೆ ತಳ, ಕುದಿ ಕುದಿಯೋ ಮಡಕೆ ಥರ ಈ ನೈಮಿತ್ತಿಕ ಅನ್ನೋದು. ನಿಂಗೆ ಬೇಕಾ ಬೇಡವಾ ಅನ್ನೋ ಪ್ರಶ್ನೆ ಅಲ್ಲ, ಕುದಿತಾನೇ ಇರಬೇಕದು, ಪ್ರತಿನಿತ್ಯ ಕುಡಿತ ಕುದಿತಾನೇ ಇರಬೇಕದು. ಆದರೆ ಅದರ ತಳ ನಿರಾತಂಕ ಗಟ್ಟಿ ಓಡು. ಅಷ್ಟು ಕುದ್ರೂ ಕೂಡ ಅದರ ತಳ ಹೆಂಗಿರುತ್ತಂದರೆ ಗಟ್ಟಿಯಾಗಿರ್ತದೆ ಅದು. ಯಾಕೆಂದರೆ ಆ ಕುದಿಯೆಲ್ಲ ಒಂದು ಸರ್ತಿ ಮತ್ತೆ ಆದಮೇಲೆ ತಣ್ಣಗಾಗತ್ತೆ, ಮತ್ತೆ ಕುದಿಯೋಕ್ಕೆ ಶುರು ಆಗುತ್ತೆ. ಅಷ್ಟು ಗಟ್ಟಿ. ನಮ್ಮ ಬದುಕಿನ ಒಳಗೆ ನಾವು ಕಾಪಿಟ್ಕೊಳ್ಬಹುದಾದಂಥ, ಈ ಯಾಂತ್ರಿಕತೆ ಒಳಗಡೆನೆ ನಾವು ಕಾಪಿಟ್ಕೊಳ್ಬಹುದಾದಂತಹ ಪ್ರೀತಿ ಅನ್ನೋದೇನಿದೆ ಅದು ಆ ನಿರಾತಂಕ ಗಟ್ಟಿ ಓಡು. ಆ ದೈನಿಕ ಮೇಲೆ ಕುದೀತಾನೇ ಇರುತ್ತೆ. ಒಬ್ಬ ನಿಜವಾದ ಬರಹಗಾರನ ಹುಡುಕಾಟ ಯಾವುದಾಗಿರುತ್ತೆ ಅಂತಂದರೆ ಈ ನಿರಾತಂಕ, ಈ ಸ್ಥಿತಿಯಿಂದ ಆ ಕುದಿಯನ್ನು ನಾವು ಎಷ್ಟು ಹಿಡಲಿಕ್ಕೆ ಸಾಧ್ಯ, ಎಷ್ಟು ಅದನ್ನು ಅರಿಲಿಕ್ಕೆ ಸಾಧ್ಯ ಅನ್ನುವ ಹುಡುಕಾಟವನ್ನು ಮಾಡ್ತಾನಲ್ಲ, ಅಲ್ಲಿ ಕ್ರಿಯೇಟಿವಿಟಿ ಇರತ್ತೆ. ಇದನ್ನು ಅರ್ಥ ಮಾಡ್ಕೊಳ್ಳೋದೇನೇ ಒಂದು ತುಂಬ ದೊಡ್ಡ ಚಾಲೆಂಜ್ ಅಲ್ಲ ಇದು. ಯಾವಾಗಲೂ ಕುದೀತಾ ಇರ್ತೀವಿ ನಾವು, ಯಾವಾಗಲೂ ಕುದೀತಾ ಇರ್ತೀವಿ ನಾವು. ಬಟ್ ಇವೆರಡೂ ಒಂದೇ ಕಡೆ, ಒಂದೇ ಮಡಕೆ ಒಳಗಡೆ ಇದೆ. ಕೆಳಗಡೆ ಪ್ರೀತಿ ಇದೆ, ಮೇಲ್ಗಡೆ ಜವಾಬ್ದಾರಿ ಇದೆ. ಇವೆರಡನ್ನೂ ನಾನು ಹೇಗೆ ಮಿಳಿತ ಮಾಡ್ತೀನಿ, ಹೇಗೆ ಇದನ್ನು ನಾನು ನನ್ನ ಬದುಕಿನೊಳಗೆ ತಕ್ಕೊಳ್ತೀನಿ ಅಂತ ಅನ್ನೋದೇನೇ ಬಹುಶಃ ಸೃಜನಶೀಲತೆಯ ಹುಡುಕಾಟ ಅಂತ ನನಗನ್ಸುತ್ತೆ. ನನ್ನ ಇಷ್ಟದ ಲೇಖಕ ಹೆನ್ರಿ ಡೇವಿಡ್ ಥೋರು ಒಂದು ಮಾತನ್ನು ಹೇಳ್ತಾರೆ, ನಾವು ಒಂದು ಕೃತಿಯನ್ನು ಅದರ ಮೂಲ ಭಾಷೆಯಲ್ಲೇ ಓದದೇ ಇದ್ದರೆ ನಾವು ನಾಗರಿಕತೆಯನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಪೂರ್ಣವಾಗಿ ಅರಿಲಿಕ್ಕೆ ಸಾಧ್ಯ ಇಲ್ಲ ಅಂಥೇಳಿ. ಸೊ ಮೂಲ ಭಾಷೆಯಿಂದ ಅದನ್ನು ಕನ್ನಡಕ್ಕೆ ತಂದು ನಾಗರಿಕತೆಯನ್ನು ನಿಜಾರ್ಥದಲ್ಲಿ ಮುಟ್ಟುವ ಪ್ರಯತ್ನದಲ್ಲಿ ತೊಡಗಿರುವ ಹರ್ಷ ಅವರಿಗೆ ಮತ್ತು ಆ ಪ್ರಯತ್ನದಲ್ಲಿ ತೊಡಗಿಸ್ತಾ ಇರುವಂತಹ ವಸುಧೇಂದ್ರ ಅವರಿಬ್ಬರೂ ಕೂಡ ಅಭಿನಂದನಾರ್ಹರು ಅಂತ ನನಗನ್ಸುತ್ತೆ. ಹರ್ಷ ಅವರ ಮುಖಾಂತರ ಶ್ರೇಷ್ಠ ಜರ್ಮನ್ ಕೃತಿಗಳು ಕನ್ನಡಕ್ಕೆ ಒದಗಿ ಬರಲಿ, ಕನ್ನಡ ನುಡಿಯನ್ನು ಇನ್ನಷ್ಟು ಹಿಗ್ಗಿಸಲಿ ಅಂತ ಹೇಳ್ತಾ, ಸ್ವಲ್ಪ ದೂರ ಅನುವಾದ ಮಾಡ್ಕೊತ ಆ ಹಾದಿಯಲ್ಲಿ ನಡೆದು ಬಂದಿರುವ ನನಗೆ ಒಂದೇ ಒಂದು ಸ ಬಂಜಗೆರೆ ಸರ್ ಒಂದು ಅದನ್ನು ಹೇಳಿದ್ರು, ಅಂದರೆ ಅದು ಸ್ವೀಕರಿಸಲಾಗಿದೆ ಮತ್ತೊಂದು ಹೇಳ್ತಾ ಇದ್ರಲ್ಲ, ಅದೇನೆಂದರೆ ಅಕ್ಕ ತಂಗಿ ನಾನು ಅರ್ಥ ಮಾಡ್ಕೊಂಡಿದ್ದು ಇರೋದು ಗೊತ್ತಿಲ್ಲ ನನಗದು, ಬಹುಶಃ ಅದು ಒಂದು ತಮಾಷೆನಲ್ಲಿ ನಾವು ಮಾತಾಡ್ತಾ ಇರ್ತೀವಿ. ಈಗ ನಮ್ಮ ಮನೆಯಲ್ಲೂ ಮಕ್ಕಳು ನಮ್ಮ ಮನೆಯವ್ರಿಗೆ ಹೇಳ್ತಾ ಇರ್ತಾರೆ, ಏನು ಬಾಸ್ ಚೆನ್ನಾಗಿದ್ದೀರಾ ಅಂತ. ಈಗ ಅದನ್ನು ನಾವು ಅದು ಹಾಗೆ ಬರವಣಿಗೆಗೆ ತಂದರೆ ಅದು ಸ್ವಲ್ಪ ಆರ್ಟಿಫಿಷಿಯಲ್ ಅಂತ ಅನ್ನಿಸ್ಬೋದು. ಆದರೆ ನಮಗೆ ಆ ನಿತ್ಯದಲ್ಲಿ ಆ ಬದುಕಲ್ಲಿ ನೋಡುವಾಗ ಅದೊಂದು ತಮಾಷೆ ಮಾಡುವ, ಅವರು ನಮ್ಮನ್ನು ಪ್ರೀತಿಯಲ್ಲಿ ಪರಿಭಾವಿಸುವ ಬೇರೆ ಬೇರೆ ಬಗೆಗಳು ಅಂತ ನನಗನ್ಸುತ್ತೆ. ಅಂಥ ಒಂದು ಕಥನದಲ್ಲಿ ಒಂದು ಕಥನ, ಒಂದು ಡಿಫ್ರೆಂಟ್ ಆದ ಕಥನವನ್ನು ಈ ಕಾದಂಬರಿ ಹಿಡಿಲಿಕ್ಕೆ ಪ್ರಯತ್ನ ಪಟ್ಟಿದೆ. ಅಂದರೆ ಈಗ ನಾವು ನಾಟಕದಲ್ಲಿ ನಾವೇನು ಕಾನ್ವರ್ಸೇಷನ್ಗಳನ್ನು ಮಾಡ್ತೀವಿ, ಈಗ ನಾನು ಕಾನ್ವರ್ಸೇಷನು ಟಿಲ್ಡಾ, ಇದು ನಾಟಕದ ರೀತಿಯಲ್ಲಿ ಏನು ಸಂಭಾಷಣೆಯನ್ನು ನಾವು ತರ್ತೀವಿ, ಆ ಥರದ ಸಂಭಾಷಣೆಯ ಕ್ರಮವನ್ನು ಇಲ್ಲಿ ಅವರು ತಂದಿದ್ದಾರೆ. ಇದು ಜರ್ಮನ್ ಭಾಷೆಗೂ ಹೊಸದು ಅಂತ ಹೇಳಿ ನಾನು ಕೇಳ್ಪಟ್ಟೆ, ಮತ್ತು ಕನ್ನಡದ ಸಂದರ್ಭಕ್ಕೂ ಕೂಡ ಇದು ಹೊಸದೇ ಒಂದು ಕ್ರಮ. ಅದನ್ನು ನಾವು ಖಂಡಿತವಾಗಿ ನಾವು ಬಳಸ್ತೀವೋ ಬಿಡ್ತೀವೋ ಬೇರೆ ಅದು, ಬಟ್ ಅದು ಏನು ಮಾಡ್ತಾ ಇದೆ, ಅದು ಕನ್ನಡ ಭಾಷೆಗೆ ಏನು ಮಾಡ್ತಾ ಇದೆ, ಅದು ನಮ್ಮ ಕಾನ್ವರ್ಸೇಷನ್ಗೆ ಏನು ಮಾಡ್ತಾ ಇದೆ ಅದು ಅಂತ ಅನ್ನೋದನ್ನು ಕೂಡ ನಾವು ಇಲ್ಲಿ ಗಮನಿಸಬೇಕು ಅಂತ ಅನಿಸುತ್ತೆ. ಬಟ್ ಒಂದೇ ಒಂದು ಚಿಕ್ಕದು ನಾನು ಅವರಿಗೆ ಹೇಳ್ಬೋದಾದ್ದು, ಕೆಲವು ಕಡೆ ತುಂಬ ಎಕ್ಸ್ಟ್ರಾಡಿನರಿಯಾಗಿ, ಅಂದರೆ ಇಷ್ಟು ಸಹಜವಾಗಿ ಇದು ಕನ್ನಡಕ್ಕೆ ಬಂದ್ಬಿಟ್ಟಿದೆಯಲ್ಲ ಇದು ಅಂತ ಅನ್ನುವ ಹಾಗೆ ಕೆಲವು ಕಡೆ ಅನುವಾದ ಕಾಣುತ್ತೆ. ಉದಾಹರಣೆಗೆ ಒಂದು ಚಿಕ್ಕದು ಒಂದು ಹೇಳ್ತೀನಿ ನಾನು. ಅವಳು ವಿಕ್ಟೋರ್ ಮತ್ತು ಅವಳಿಬ್ಬರು ಈಜುಕೊಳದಲ್ಲಿ ಪ್ರತಿನಿತ್ಯ ಅವ್ರು ಅಲ್ಲಿ ಭೇಟಿ ಆಗ್ತಾ ಇರ್ತಾರಲ್ಲ, ಪರಿಚಯ ಫಸ್ಟು ಪರಿಚಯ ಮಾಡಿಕೊಳ್ಳುವಾಗ ಅವ್ರದ್ದು ಆ ಕಾನ್ವರ್ಸೇಷನ್ನು, ಅವನು ಅವಳು ಕೇಳ್ತಾಳೆ, ಅದೇನೋ ಮಾತಾಡ್ತಾ ಇರ್ತಾರೆ ಅವರು, ನಾನು ಸ್ವಲ್ಪನೇ ಹೇಳ್ತೀನಿ. ಅವ್ನು ವಿಕ್ಟರ್ ಕೇಳ್ತಾನೆ, ಅದಿರಲಿ ನಿನ್ನ ಹೆಸರೇನು ಅಂತ. ಇವಳು ಮನಸ್ಸಲ್ಲೇ ಅನ್ಕೋತಾಳೆ, ನಮ್ಮಿಬ್ಬರು ಪರಿಚಯ ಚೆನ್ನಾಗೇ ಇತ್ತು, ಅದು ನನಗೂ ಗೊತ್ತಿತ್ತು, ಅವನಿಗೂ ಗೊತ್ತಿತ್ತು, ಪ್ರಾಯಶಃ ಅವನು ನನ್ನ ಹೆಸರು ಮರ್ತಿದ್ದಾನೇನೋ ಅಂತ. ಆಮೇಲೆ ಇವಳು, ನಾನು ನಾನು ಟಿಲ್ಡಾ, ನಿನ್ನ ಹೆಸರು? ಅವನು ಕೈಯನ್ನು ಮುಂದಕ್ಕೆ ಚಾಚ್ಬಿಟ್ಟು ವಿಕ್ಟೋರ್ ಅಂತ ಹೇಳ್ತಾನೆ. ಅವನ ಹೆಸರಿನ ಬಗ್ಗೆ ನಾನು ಎಳ್ಳಷ್ಟೂ ಯೋಚಿಸಿರಲಿಲ್ಲವೆಂದು ತೋರಿಸಿಕೊಳ್ಳಲು ನಾನು ಕಾಕೋತ್ವ ಹ್ರಸ್ವವ ದೀರ್ಘವ ಅಂತ ಕೇಳಿದೆ. ಇದು ಜರ್ಮನಲ್ಲಿ ಬರೋಕ್ಕೆ ಸಾಧ್ಯನೇ ಇಲ್ಲ, ಕಾಕೋತ್ವ ಕೋ ಅನ್ನೋ ಜರ್ಮನಲ್ಲಿ ಹೆಂಗೆ ಬರೋಕ್ಕೆ ಸಾಧ್ಯ ಆಗುತ್ತೆ? ಬಟ್ ಅವ್ರು ಅದೆಷ್ಟು ಚೆನ್ನಾಗಿ ಕನ್ನಡಕ್ಕೆ ಕಾಕೋತ್ವ ಹ್ರಸ್ವವ ದೀರ್ಘವ ಅಂತ. ಮತ್ತು ಆಮೇಲೆ ಅವಳ ಅಕ್ಕ ತಂಗಿಯರಿಬ್ಬರು ಮಾತಾಡ್ಕೊಳ್ಳುವಾಗ ಅದೇ ಕಾಕೋತ್ವ ಹ್ರಸ್ವ ವಿಕ್ಟೋರ್ ಅಂತಲೇ ಮಾತಾಡ್ಕೋತಾರೆ ಅವರಿಬ್ಬರು. ನಾನು ಸೊ ಈ ಥರ ತುಂಬ ಎಕ್ಸ್ಟ್ರಾಡಿನರಿಯಾಗಿ ಎಷ್ಟು ಚೆನ್ನಾಗಾಯಿತು ಅಂತ. ಆದರೆ ಕೆಲವು ಕಡೆಯಲ್ಲಿ ಹಠಕ್ಕೆ ಬಿದ್ದಂಗೆ ಅವರು ಕನ್ನಡ ಪದಗಳನ್ನು ರಿಟೈನ್ ಮಾಡ್ಕೊಂಡಿರೋದು ನೋಡಿದ್ರೆ ಅದರ ಅವಶ್ಯಕತೆ ಅಷ್ಟು, ಅಂದರೆ ಅದು ನಮ್ಮ ಲಯಕ್ಕೇನೋ ಒಂದು ವ್ಯತ್ಯಾಸ ತರ್ತಾ ಇದೆ ಅಥವಾ ಇಂಪ್ರೂವ್ ಮಾಡ್ತಾ ಇದೆ ಅಂತನೋ, ಅಥವಾ ಆ ಸಂದರ್ಭಕ್ಕೆ ಆ ಪದ ಇನ್ನೇನೋ ಒಂದು ಹೊಸದೇನನ್ನೋ ಹೇಳೋಕ್ಕೆ ಸಾಧ್ಯ ಆಗ್ತಾ ಇದೆ ಅಂತ ಅಂದ್ರೂ that is okay. ಉದಾಹರಣೆಗೆ ನನಗೆ ತಕ್ಷಣ ನೆನಪಾಗ್ತಾ ಇರೋದು ಮಂಜು ಪೆಟ್ಟಿಗೆ ಅಂತ ಬಳಸ್ತಾರೆ. ಮಂಜು ಪೆಟ್ಟಿಗೆ ಪದ ನಮ್ಮ ಇವತ್ತು ಕನ್ನಡ ಸಂದರ್ಭದಲ್ಲಿ ಶವಪೆಟ್ಟಿಗೆ ಸೇರ್ಕೊಂಡ್ಬಿಟ್ಟಿದೆ ಅದು ಪದ. ಮಂಜು ಪೆಟ್ಟಿಗೆ ಅಂದರೆ ಇವರೇನೋ ಬೇರೆ ಹೊಸ ಪದ ಹೇಳಿರಬೇಕು ಅಂತ ನಾವು ಡಿಕ್ಷನರಿ ನೋಡಬೇಕಾದ ಸಂದರ್ಭ, ಕನ್ನಡ ಕನ್ನಡದ ಸಂದರ್ಭದಲ್ಲಿ ನಾವು ಮಂಜು ಪೆಟ್ಟಿಗೆ ಅನ್ನೋದು ರಿಲೇಟ್ ಆಗೋದಿಲ್ಲ ನನಗದು. ಅದು ಒಂದು ಪ್ಲಸ್ಸು. ಮತ್ತು ಇದೇ ಕಾದಂಬರಿಯೊಳಗೆ ಬೇರೆ ಕಡೆಯಲ್ಲಿ ಅವ್ರು ಫ್ರಿಡ್ಜ್ ಅಂತಲೂ ಬಳಸ್ತಾರೆ. ಸೊ ಆ ಕನ್ಸಿಸ್ಟೆನ್ಸಿ ಅನ್ನೋದು ಅಲ್ಲೊಂಚೂರೇನೋ ತೊಂದರೆ ಮಾಡ್ಕೊಂಡು, ಅಂದರೆ ನಾನು ಇದನ್ನು ಕನ್ನಡದಲ್ಲೇ ಮಾಡಬೇಕು ಇದನ್ನು ಅಂತ ಅನ್ನೋದೊಂದು ಹಠಕ್ಕಿರುತ್ತಲ್ಲ, ಅದು ಅಲ್ಲೇನೋ ಒಂಚೂರು ಶಿಫ್ಟ್ ಆಗಬೇಕು ಅಂತ ಅನ್ಸುತ್ತೆ. ಇನ್ನೊಂದು ಎಂಥದೋ ಒಂದು ಪದ ಬಳಸ್ತಾರೆ ಅವರು, ಸೆಳೆಖಾನೆ ಅಂತ. ನಾನೇ ಹೋಗಿ ಡಿಕ್ಷನರಿ ನೋಡಿದೆ, ಏನಿದು ಪದ ಇದು ಸೆಳೆಖಾನೆ ಅಂತ ಬಳಸ್ತಾರಲ್ಲ ಇವರು ಅಂತ. ಅದೇ ಡ್ರಾಯರ್ಗಳಿರುವಂತಹ ಮೇಜನ್ನು ಸೆಳೆಖಾನೆ ಅಂತ. ಸೊ ಈ ಥರದ ಒಂದು ಸ್ವಲ್ಪ ಆ ಜಿಗಿಟುಗಳನ್ನು ಒಂಚೂರು ಬಿಡಿಸ್ಕೊಂಡ್ರೆ ಹರ್ಷ ಇನ್ನೂ ಇನ್ನೂ ತುಂಬ ಒಳ್ಳೆಯ ಅನುವಾದಕರು. ಯಾಕಂದರೆ ಮೊದಲನೇ ಪ್ರಯತ್ನದಲ್ಲಿ ಇಷ್ಟು ಒಳ್ಳೆಯ ಅನುವಾದವನ್ನು ಮಾಡಿದಾರಲ್ಲ ಅಂಥೇಳಿ ಸಂತೋಷ ಆಯಿತು. ಮತ್ತು ಒಬ್ಬ ಅನುವಾದಕಿಯಾಗಿ ಸ್ವಲ್ಪ ಹೊಟ್ಟೆಕಿಚ್ಚು ಕೂಡ ಆಯಿತು ಅವ್ರ ಬಗ್ಗೆ ಅಂತ ಹೇಳ್ತಾ, ಚಂದ ಪ್ರಕಾಶನಕ್ಕೆ ಕನ್ನಡ ನುಡಿಯ ಪರವಾಗಿನ ಅವರ ಬದ್ಧತೆಗೆ, ಚಂದ ಪ್ರಕಾಶನದ ಚಂದದ ಹೆಡ್ ಮಾಸ್ಟ್ರು ಪ್ರೀತಿ ಕಾಳಜಿಗೆ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.